Hi friends, welcome back to Arsikere Arun YouTube channel. ಈಗ ಬೈಕ್ ಟ್ಯಾಕ್ಸಿಗೆಲ್ಲ ನಮ್ಮ ಹೈಕೋರ್ಟಿಂದ ಪರ್ಮಿಷನ್ ಸಿಕ್ಬಿಡ್ತು. ಎಲ್ಲರೂ ತುಂಬ ಖುಷಿ ವಿಚಾರ. ಇನ್ನು ಮುಂದೆ ಏನೇ ಭಯ ಇಲ್ಲ, ಧೈರ್ಯ ಡ್ಯೂಟಿ ಮಾಡ್ಬೋದು. ಆದರೆ ಈಗ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತಾರಲ್ಲ, ಆ ಥರ ಈಗ ನಮ್ಮ ಮತ್ತೆ ನಮ್ಮ ಬೈಕ್ ಟ್ಯಾಕ್ಸ್ಗೆ ಕೂಡ ಒಂದು ತೊಂದರೆ ಆಗ್ತಾ ಇದೆ. ಏಕೆಂದರೆ ಈಗ ನಮ್ಮ ರಾಜ್ಯ ಸರ್ಕಾರ ಪರ್ಮಿಷನ್ ಕೊಡೋಕ್ಕೂ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಬಿಡೋಕ್ಕೆ ಹಿಂದೇಟ್ ಆಗ್ತಾ ಇದೆ. ಯಾಕೆಂದರೆ ಗೊತ್ತಿರಬೇಕು, ಇವಾಗ ಆಟೋ ಸಂಘಟನೆಗಳೆಲ್ಲ ಒಂದು ಜೊತೆಗೂಡ್ಕೊಂಡು ರಾಜ್ಯ ಸರ್ಕಾರ ಎಲ್ಲ ಜೊತೆಯಾಗಿ ಈಗ ಸುಪ್ರೀಂ ಕೋರ್ಟ್ಗೆ ಸ್ಟೇ ಆರ್ಡರ್ ತರಕ್ಕೆ ಹೋಗ್ತಾ ಇದ್ದಾರೆ, ಏನ ಬೈಕ್ ಟ್ಯಾಕ್ಸಿ ಮಾಡಕ್ಕೆ ಬಿಡಬಾರ್ದು ಅಂತ ನಮ್ಮ ಕರ್ನಾಟಕದಲ್ಲಿ. ಏನಕ್ಕೆ ಇಷ್ಟೊಂದು ಹೊಟ್ಟೆ ಉರಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮೇಲೆ ಅಂತ ಇವತ್ತವರೆಗೂ ಇನ್ನೂ ಗೊತ್ತಾಗ್ತಾ ಇಲ್ಲ. ಇದರಿಂದ ಏನು ಗೌರ್ಮೆಂಟ್ಗೆ ಏನು ಟ್ಯಾಕ್ಸ್ ಕಟ್ತಾ ಇಲ್ವಾ? ಖಂಡಿತ ಗೌರ್ಮೆಂಟ್ಗೆ ಕಂಪ್ನಿಯಿಂದ ಟ್ಯಾಕ್ಸ್ ಹೋಗ್ತಾ ಇದೆ ರಾಪಿಡೋ ಬೈಕ್ ಟ್ಯಾಕ್ಸಿಂದ. ಈ ಈ ನಡುವೆ ಮಾತ್ರ ಟ್ಯಾಕ್ಸ್ ಏನು ಕಟ್ಟಾಗ್ತಾ ಇಲ್ಲ. ಇದಕ್ಕೆ ಮುಂಚೆ ಎಲ್ಲ ಜಿ ಎಸ್ ಟಿ ಅಂತ ಕಟ್ಟಾಗೋದು, ಕಮಿಷನ್ ಕಟ್ಟಾಗೋದು, ಇಷ್ಟು ಪರ್ಸೆಂಟ್ ಅಂತ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತಾ ಇದ್ರು ಕಂಪ್ನಿಯವರು. ಏನು ಹರಿಕೇನ್ ಕಂಪ್ನಿ ಇದಾವಲ್ಲ, ಓಲಾ, ಊಬರ್, ರಾಪಿಡೋ ಇವರೆಲ್ಲ. ಆದ್ರೂ ಬೈಕ್ ಟ್ಯಾಕ್ಸ್ಗೆ ಪರ್ಮಿಷನ್ ಕೊಡೋಕೆ ಹಿಂದೇಟ್ ಆಗ್ತಾನೆ ಇದ್ದಾರೆ. ಇವತ್ತು ಕರ್ನಾಟಕದ ದೊಡ್ಡಣ್ಣ ಹೈಕೋರ್ಟಿಂದನೇ ಪರ್ಮಿಷನ್ ಬಂದಾಗಿದೆ. ಇವ್ರು ಹೇಳಿದ್ದೆ ಫೈನಲ್ಲು, ಮಾಡಬೇಕಂದ್ರೆ ಮಾಡ್ಬೋದು. ಆದರೆ ರಾಜ್ಯ ಸರ್ಕಾರ ಇನ್ನೂ ತಕರಾರು ಮಾಡ್ತಾ ಇದೆ, ಬೈಕ್ ಟ್ಯಾಕ್ಸ್ಗೆ ನಾವು ಪರ್ಮಿಷನ್ ಕೊಡೋಕ್ಕಾಗಲ್ಲ, ಇದು ಸಾರಿಗೆ ವಾಹನ ಅಲ್ಲ, ವೈಟ್ ಬೋರ್ಡಲ್ಲಿ ಮಾಡೋಂಗಿಲ್ಲ ಅಂತ. ಆದರೆ ಹೈಕೋರ್ಟು ಡೈರೆಕ್ಟಾಗಿ ನೇರ ನೇರ ಹೇಳಿದೆ, ಎಲ್ಲ ಸಾರಿಗೆ ವಾಹನಗಳ ಜೊತೆಗೆ ಬೈಕ್ ಟ್ಯಾಕ್ಸಿನೂ ಒಂದು ಸೇರ್ಕೊಳುತ್ತೆ, ಹಂಗಾಗಿ ಇದರಲ್ಲಿ ಪಬ್ಲಿಕ್ಸ್ಗೆ ಯಾವುದೇ ಥರ ತೊಂದರೆ ಇಲ್ಲದಂಗೆ ಸರ್ವಿಸ್ ಕೊಡ್ಬೋದು ಅಂತ. ಆದರೆ ಅದಕ್ಕೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಬರುತ್ತೆ ಮುಂದಿನ ದಿನಗಳಲ್ಲಿ, ಯಾವ ಥರ ಮಾಡಬೇಕು ಬೈಕ್ ಟ್ಯಾಕ್ಸಿ ಏನು ಎತ್ತ ಅಂತ. ಆ ಒಂದು ರೂಲ್ಸ್ ಫಾಲೋ ಮಾಡಿ ಮಾಡ್ಬೋದು. ಅದಕ್ಕೆ ಇನ್ನೂ ರೂಲ್ಸ್ ತಂದಿಲ್ಲ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ವಿಚಾರಣೆ ಮಾಡಿ ಎಲ್ಲ ಡಿಸ್ಕಸ್ ಮಾಡಿ ಹೇಳ್ತಾರೆ. ಬಟ್ ಆದರೆ ನಮ್ಮ ರಾಜ್ಯ ಸರ್ಕಾರ ಯಾಕೆ ಹಿಂದೇಟ್ ಆಗ್ತಾ ಇದೆ? ಇವ್ರು ಸಪೋರ್ಟ್ ಮಾಡ್ಬೇಕು ಇನ್ನು ನಮಗೆ. ಯಾಕೆಂದರೆ ನಮ್ಮ ಕೈ ಇಷ್ಟು ಜ ಲಕ್ಷ ಜನಕ್ಕೆ ಕೆಲಸ ಕೊಡೋಕ್ಕಾಗಲ್ಲ. ಇವತ್ತು ಕರ್ನಾಟಕದಲ್ಲಿ ಆರು ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ಒಂದು ಕಂಪ್ನಿಲಿ, ಬೈಕ್ ಟ್ಯಾಕ್ಸಿಲಿ. ಇವತ್ತಿಷ್ಟು ಲಕ್ಷ ಜನಕ್ಕೆ ನಮ್ಮ ಕಡೆಯಿಂದ ಒಂದು ಉದ್ಯೋಗ ಕೊಡೋಕ್ಕಾಗಿಲ್ಲ, ಯಾವುದೋ ಒಂದು ಕಂಪ್ನಿ ಕೊಟ್ಟಿದೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಂತ ಇವ್ರು ಯೋಚನೆ ಮಾಡಬೇಕು. ಆದರೆ ಆ ಉದ್ಯೋಗನ ಕಿತ್ಕೊಳಕ್ ನೋಡ್ತಾ ಇದ್ದಾರೆ ಇವರು. ಇದೆಷ್ಟು ಮಟ್ಟಿಗೆ ಸರಿ ಹಂಗಾರೆ ನಮ್ಮ ರಾಜ್ಯ ಸರ್ಕಾರದ್ದು? ಏನಕ್ಕೆ ಇಷ್ಟೊಂದು ದ್ವೇಷ ಹಂಗಾರೆ? ಇವ್ರೇನು ಮನುಷ್ಯರಲ್ವಾ? ಇವ್ರೇನು ಹೈಕೋ ಹೈ ಲೆವೆಲ್ ಪೀಪಲ್ಸ್ ಇಲ್ಲಿ ಕೆಲಸ ಮಾಡ್ತಾ ಇರೋದು ಬೈಕ್ ಟ್ಯಾಕ್ಸಿಲಿ? ಇಲ್ಲ ತಾನೇ, ಏನೋ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ತಾನೇ ಇವರು ಕೆಲಸ ಮಾಡ್ತಾ ಇರೋದು. ಎಷ್ಟೋ ಜನ ಇವತ್ತು publics middle class family bike taxi ಅಳವಡಿಸ್ಕೊಂಡು duty ಮಾಡ್ತಾ ಇಲ್ವಾ? ಆದ್ರೆ ಪದೇ ಪದೇ ಬೈಕ್ ಟ್ಯಾಕ್ಸಿ ಯಾಕೆ ಈ ಥರ ಹಿನ್ನಡೆ? ಏನೇ ಆಗಲಿ ಒಟ್ಟಲ್ಲಿ ಬೈಕ್ ಟ್ಯಾಕ್ಸಿ ಅಂತ ಸ್ಟಾಪ್ ಆಗಲ್ಲ. ಇದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ, ಬೆಂಗಳೂರಲ್ಲಿ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಲ್ಲ. ಲೀಗಲ್ ಆಗಿ ಬಂದ್ಬಿಟ್ಟಿದೆ, ಲೀಗಲ್ ಅಂತಾನೆ ಕೊಟ್ಬಿಟ್ಟಿದೆ ಹೈಕೋರ್ಟು. ಇನ್ನು ಮುಂದೆ ಯಾವ ಆಟೋದಾರ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಯಾವ ಆಟೋದವರು ಯಾರು ಕೇಳೋ ರೈಟ್ಸೇ ಇಲ್ಲ, ಮಾಡ್ಬೋದು. ಆದ್ರೂ ನಮ್ಮ ರಾಜ್ಯ ಸರ್ಕಾರ ಸ್ವಲ್ಪ ತಕರಾರು, ಇದನ್ನು ಸ್ಟೇ ಆರ್ಡರ್ ತಗೊಂಡು ಹೋಗ್ತೀವಿ, ಸುಪ್ರೀಂ ಕೋರ್ಟಿಗೆ ತಗೊಂಡೋಗಿ ಅಲ್ಲಿ ಅಪ್ಡೇಟ್ ಮಾಡ್ತೀವಿ, ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಬಿಡಲ್ಲ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಾರೆ ಬೈಕ್ ಟ್ಯಾಕ್ಸಿಗಂತೂ ಬಂದಿದೆ, ಖುಷಿ ವಿಚಾರ. ಆದರೂ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಇನ್ನು ಮುಂದೆ ರೈಡರ್ಗಳು ಜಾಸ್ತಿ ಆಗ್ತಾರೆ. ಯಾಕಂದ್ರೆ ಗೊತ್ತಿರ್ಬೇಕು, ಬೈಕ್ ಟ್ಯಾಕ್ಸಿಲಿ ಈಗಾಗಲೇ ಆರ್ಡರ್ ಕಮ್ಮಿ ಇರೋದ್ರಿಂದ ತುಂಬ ಜನ ರೈಡರ್ಸ್ ಜಾಸ್ತಿ ಆಗಿದ್ದಾರೆ. ಸುಮಾರು ಜನ ಸ್ಟಾಪ್ ಮಾಡಿದ್ರು ಈಗ, ಯಾಕೆಂದ್ರೆ ಸ್ವಲ್ಪ ಆಟೋದರೆಲ್ಲ ಕಿರಿಕ್ ಮಾಡ್ತಾ ಇದ್ರು ತುಂಬ ದಿವಸ ಅಂತ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಹೈಕೋರ್ಟಿಂದ ಲೀಗಲ್ ಆಗಿ ಒಪಿನಿಯನ್ ಬಂದ್ಬಿಟ್ಟಿದೆ, ಪರ್ಮಿಷನ್. ಇನ್ನೂ ಸ ಬರೋ ಸಂಖ್ಯೆ ಜಾಸ್ತಿ ಆಗುತ್ತೆ, ಹೊಸಬ್ರು ಜಾಸ್ತಿ ಆಗ್ತಾರೆ, ಪಾರ್ಟ್ ಟೈಮ್ ಮಾಡೋರು ಬರ್ತಾರೆ. ಪಾರ್ಟ್ ಟೈಮ್ ಅಂದ್ರೆ ಗೊತ್ತಿರ್ಬೇಕು, ಎಲ್ಲೋ ಒಂದು ಕಂಪ್ನಿಗೆ ಹೋಗೋರು ಇರ್ತಾರೆ, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರು ಡ್ಯೂಟಿ ಆನ್ ಮಾಡ್ಕೊಂತಾರೆ. ಆನ್ the way ಕಡೆ ಯಾವ್ದಾದ್ರು ಬಿದ್ದರೆ ಹಾಗೆ ಒಂದು ಬೈಕ್ ಟ್ಯಾಕ್ಸಿ ಹಾಕೊಂಡು ಹೋಗ್ತಾರೆ. ಮತ್ತೆ ಸಾಯಂಕಾಲ ಡ್ಯೂಟಿಯಿಂದ ಮನೆ ಬರ್ಬೇಕಾದ್ರೆ ಯಾವ್ದಾದ್ರು ಮನೆ ಕಡೆ ಬಿದ್ದರೆ ಒಂದು ಹಾಕೊಂಡು ಬರ್ತಾರೆ. ಈ ಥರ ಪಾರ್ಟ್ ಟೈಮ್ ಮಾಡೋರು ಇರ್ತಾರೆ, ಏನೋ ನಮ್ಮ ಊಟ ತಿಂಡಿಗೆ ಪೆಟ್ರೋಲ್ ಖರ್ಚಿಗೆ ಆಗಲಿ ಅಂತ ಮಾಡೋರು ಇದ್ದೇ ಇರ್ತಾರೆ ಪಾರ್ಟ್ ಟೈಮ್ ಅವರು. ಇನ್ನು ಇವರೆಲ್ಲ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಡ್ಯೂಟಿ ಮಾಡೋಕ್ಕೆ. ಇನ್ನು ಹೊಸ ಹೊಸ ಜಾಯಿನ್ ಆಗೋರಿಗೆ ಇನ್ನು ಧೈರ್ಯ ಜಾಸ್ತಿ ಅಲ್ವಾ, ಇನ್ನು ಭಯ ಇರಲ್ಲ, ಯಾರು ಆಟೋದವ್ರು ಹಿಡಿಯಲ್ಲ, ಪೊಲೀಸರು ಹಿಡಿಯಲ್ಲ, ಪರ್ಮಿಷನ್ ಬಂದ್ಬಿಟ್ಟಿದೆ ಹೈಕೋರ್ಟಿಗೆ ಅಂತ. ಇನ್ನು ಹೊಸ ಹೊಸ ಜಾಯ್ನಿಂಗ್ಸ್ ಜಾಸ್ತಿ ಆಗುತ್ತೆ ರಾಪಿಡೋಗೆ. ನಾರ್ತ್ ಇಂಡಿಯನ್ಸ್ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಹಂಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕಷ್ಟ ಬೈಕ್ ಟ್ಯಾಕ್ಸಿ ಮಾಡೋದು. ಇನ್ನು ಏನು ಪರ್ಮಿಷನ್ ಬಂತಂತ ಒಂದು ಖುಷಿ ವಿಚಾರ ಆದರೆ ಆರ್ಡರ್ಗಳು ಕಮ್ಮಿ ಆಗುತ್ತೆ, ರೈಡರ್ಸ್ ಜಾಸ್ತಿ ಆಗ್ತವೆ, ಅರ್ನಿಂಗ್ಸ್ ಆಗಲ್ಲ. ಇವಾಗ ಏನು ಅರ್ನಿಂಗ್ಸ್ ಮಾಡ್ತಾ ಇದ್ರೋ ಇದ್ರಲ್ಲಿ ಅರ್ಧ ಅರ್ನಿಂಗ್ಸ್ ಆಗಲ್ಲ ಮುಂದೆ ಮುಂದಕ್ಕೆ ಹೋಗ್ತಾ ಹೋಗ್ತಾ. ಇದು ಒಂದು ಪ್ರಾಬ್ಲಮ್ ಆಗುತ್ತೆ. ಒಟ್ಟಾರೆ ಒಂದು ಖುಷಿ ವಿಚಾರ ಆದರೆ ಒಂದು ದುಃಖದ ವಿಚಾರನೇ, ಏನೂ ಮಾಡೋಕ್ಕಾಗಲ್ಲ. ಬಟ್ ಒಂದು ಧೈರ್ಯ ಡ್ಯೂಟಿ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಯಾಕಂದ್ರೆ ಇಷ್ಟು ದಿವಸ ಭಯದಿಂದ ಡ್ಯೂಟಿ ಮಾಡ್ತಾ ಇದ್ರಲ್ಲ ರೈಡರ್ಗಳು, ಇನ್ಮೇಲೆ ಧೈರ್ಯ ಡ್ಯೂಟಿ ಮಾಡ್ಬೋದು. ಯಾರು ಕೇಳಿದ್ರೆ ಹೌದಪ್ಪ ನಮಗೆ ಹೈಕೋರ್ಟಿಂದ ಅನೌನ್ಸ್ ಆಗಿದೆ, ಲೀಗಲ್ ಆಗಿ ಪರ್ಮಿಷನ್ ಬಂದಿದೆ, ಮಾಡ್ತಾ ಇದೀವಿ ಅಂತ ಒಂದು ಧೈರ್ಯವಾಗಿ ಹೇಳ್ಕೋಬೋದು. ಇಷ್ಟು ದಿವಸ ಭಯದಿಂದ ಯಾರು ಕೇಳಿ ಬ ಎದುರಿಸಾರಲ್ವಾ, ಏ ನಿನ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಇದು ಲೀಗಲ್ ಇಲ್ಲ, ವೈಟ್ ಬೋರ್ಡಲ್ಲಿ ಹೆಂಗ್ ಮಾಡ್ತೀಯಾ ಅಂತ ಎಲ್ಲ ಅವಾಜ್ ಹಾಕೋರು, ಒಡೆಯರಲ್ವ, ಕೀ ಕಿತ್ಕೊಂಡ್ರಲ್ವಾ. ಇನ್ನು ಮುಂದೆ ಈ ಕೆಲಸ ಯಾರು ಮಾಡೋಕ್ಕಾಗಲ್ಲ ನಿಮ್ಮನ್ನ. ಈ ಥರ ಯಾರು ಮಾಡ್ಬಿಟ್ರೆ ಹೈಕೋರ್ಟಿಂದ ಅಫಿಷಿಯಲ್ ಹೇಳ್ಬಿಟ್ಟಿದ್ದಾರೆ, ಆಟೋದವ್ರು ಯಾರೂ ಆಗಲಿ ಬೈಕ್ ಟ್ಯಾಕ್ಸಿಗಿನ ತೊಂದರೆ ಕೊಡಬಾರ್ದು, ಗಾಡಿ ಹಿಡಿಬಾರ್ದು ಅಂತ. ಈ ಥರ ಹಿಡಿದ್ರೆ ಖಂಡಿತ ಅವ್ರ ಮೇಲೆ ಕೇಸ್ ಆಗೋಗುತ್ತೆ. ಹಂಗಾಗಿ ಇನ್ನು ಮುಂದೆ ಯಾರು ಹಿಡಿಯೋಕ್ಕೂ ಬರಲ್ಲ. ಇನ್ ಕೇಸ್ ಯಾರೋ ಒಬ್ಬೊಬ್ರು ಇಬ್ಬರು ಕಿರಿಕ್ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ, ಎಲ್ಲರೂ ಸ್ಟಾಪ್ ಮಾಡಲ್ಲ, ಒಬ್ರಿಬ್ರು ಇರ್ತಾರೆ. ಕೆಲವೊಬ್ಬೊಬ್ರು ಆಟೋದಲ್ಲಿ ಕೂಡ ಏನೇ ಒಂದು ಗೌರ್ಮೆಂಟ್ ರೂಲ್ಸ್ ಇದ್ರೂ ಆ ಕಾರನ್ನ ಉಲ್ಲಂಘನೆ ಮಾಡಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ತೊಂದರೆ ಕೊಡೋದು ಇದ್ದೇ ಇರ್ತಾರೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಹಂಗೇನಾದ್ರು ತೊಂದರೆ ಕೊಟ್ಟರೆ ಖಂಡಿತವಾಗಿ ಒಂದು ವಿಡಿಯೋ ಮಾಡ್ಕೊಂಡು ನೀವು ಕೇಸ್ ಹಾಕಿ, ಖಂಡಿತ ಅವ್ರ ಮೇಲೆ ಕೇಸ್ ಆಗುತ್ತೆ. ಇಷ್ಟು ದಿನನೂ ಆಗೋದು, ಬಟ್ ಇನ್ಮೇಲೆ ಲೀಗಲ್ ಆಗಿ ಬಂದಿರೋದ್ರಿಂದ ಯಾರು ಕೇಳೋ ರೈಟ್ಸ್ ಇಲ್ಲ. ಆರ್ ಟಿ ಓದವರು ಕೂಡ ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಂತಾರೆ ಆಟೋದವ್ರ ಮೇಲೆ, ಈ ಥರ ಏನಾದ್ರು ಪ್ರಾಬ್ಲಮ್ ಮಾಡಿದ್ರೆ ನಿಮಗೆ ಪದೇ ಪದೇ. ಹಾಗಾಗಿ ಭಯ ಏನಿಲ್ಲ. ಬಟ್ ಮುಂಚೆ ಥರ ಅರ್ನಿಂಗ್ಸ್ ಮಾಡೋಕ್ಕಂತೂ ಆಗಲ್ಲ ಖಂಡಿತ, ಅದಂತ ಹೇಳ್ತೀನಿ. ಇವಾಗ ಆಟೋದವ್ರಿಗೂ ಬಾಡಿಗೆ ಇಲ್ಲ ಅಂತ ಅವರು ಹೇಳ್ತಾರೆ. ತುಂಬ ಸುಮಾರು ಜನ ಅವರು ಬೈಕ್ ಟ್ಯಾಕ್ಸಿ ಬಂದರೂ ಬರ್ತಾರೆ, ಹೇಳೋಕ್ಕಾಗಲ್ಲ. ತುಂಬ ಜನ ಹೇಳ್ತಾ ಇದ್ರು ಆಟೋದವರು, ಬೈಕ್ ಟ್ಯಾಕ್ಸಿಗೆ ಏನಾದ್ರು ಪರ್ಮಿಷನ್ ಬಂದ್ಬಿಟ್ರೆ ನಾವು ಆಟೋನ ಸೇಲ್ ಮಾಡ್ಬಿಡ್ತೀವಿ, ಒಂದು ಬೈಕ್ ತಗೊಂಡು ನಾವು ಬೈಕ್ ಟ್ಯಾಕ್ಸಿನೇ ಮಾಡ್ತೀವಿ, ಇಲ್ಲಿ ಬಂಡವಾಳ ಕಡಿಮೆ ಇರುತ್ತೆ, ಏನು ಇನ್ವೆಸ್ಟ್ ಮಾಡೋಂಗಿರಲ್ಲ ಬೈಕ್ ಟ್ಯಾಕ್ಸಿಗೆ ಜಾಸ್ತಿ, ಆರಾಮ ಸಂಪಾದನೆ ಆಗುತ್ತೆ, ನಾವು ಒನ್ ಟು ಡಬಲ್ ಆಗಿ ಮಾಡ್ಬೋದು ಆಟೋಕ್ಕಿಂತ ಬೈಕ್ ಟ್ಯಾಕ್ಸಿಗೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಹೇಳೋಕ್ಕಾಗಲ್ಲ, ಆಟೋದವರು ಬಂದ್ರೂ ಬೈಕ್ ಟ್ಯಾಕ್ಸಿಗೆ ಬರ್ಬೋದು ಮುಂದಿನ ದಿನಗಳಲ್ಲಿ. ಹಂಗಾಗಿ ಇನ್ನು ಮುಂದೆ ಇನ್ನೂ ಆರ್ಡರ್ಗಳು ಕಮ್ಮಿ ಆಗುತ್ತೆ, ಜನಸಂಖ್ಯೆ ಬರತಕ್ಕಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ ಬೈಕ್ ಟ್ಯಾಕ್ಸಿಗೆ. ಇದೆಲ್ಲ ಒಂದು ಕಾರಣ. ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಕಮಿಷನ್ ಕಟ್ ಮಾಡ್ತಾನೆ, ಸ್ವಲ್ಪ ದಿವಸದಲ್ಲೇ ಗೊತ್ತಾಗುತ್ತೆ ಅದು ಕೂಡ. ಬೈಕ್ ಟ್ಯಾಕ್ಸ್ಗೆ ಎಷ್ಟು ಪರ್ಸೆಂಟ್ ಕಮಿಷನ್ ತಂತಾನೆ ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಕಮಿಷನ್ ಅಂದರೆ ಬೇರೆ ಪೋರ್ಟರು ಅಂಕಲ್ ಥರ ಒಂದೇ ತಗೊಳಲ್ಲ ಆರ್ಪಿಡೋದಲ್ಲಿ, ಒಬ್ಬೊಬ್ರಿಗೂ ಕಮಿಷನ್ ಕಟ್ ಮಾಡ್ತಾನೆ, ಒಬ್ಬೊಬ್ರಿಗೆ ಐದರಿಂದ ಇಪ್ಪತ್ತು ಪರ್ಸೆಂಟ್ವರೆಗೂ ಕಮಿಷನ್ ಕಟ್ ಮಾಡ್ತಾನೆ. ಇಷ್ಟು ದಿವಸ ಅದೇ ಥರ ಮಾಡ್ತಾ ಇದ್ದ ಮುಂಚೆ, ಬಟ್ ಇನ್ನು ಮುಂದೆ ಹೆಂಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ. ಹಂಗಾಗಿ ಇದೆಲ್ಲ ನಾನು ವಿಡಿಯೋ ಕೂಡ ತುಂಬ ಮಾಡಿಬಿಟ್ಟಿದ್ದೀನಿ. ಯಾವುದೇ ಒಂದು ರೈಡರ್ಗಾಗಲಿ ಒಂದು ಮಿನಿಮಮ್ ಅಂದರೆ ಒಂದು ಫೈವ್ ಪರ್ಸೆಂಟ್ ಅಂದರೆ ಅಷ್ಟೇ ಕಟ್ ಮಾಡಬೇಕು ಪ್ರತಿಯೊಬ್ಬ ರೈಡರ್ಗೂ ಕಮಿಷನ್ನು. ಒಬ್ರಿಗೆ ಇಪ್ಪತ್ತು ಪರ್ಸೆಂಟು, ಒಬ್ರಿಗೆ ಹದಿನೈದು, ಒಬ್ರಿಗೆ ಹತ್ತು, ಒಬ್ರಿಗೆ ಐದು, ಈ ಥರ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ರೈಡರ್ಗಳಿಗೆ. ಏಕೆಂದರೆ ಎಲ್ಲರೂ ಬಂಡವಾಳ ಆ ಕಡೆ ಬಂದಿರ್ತಾರೆ, ಎಲ್ಲರೂ ಕಷ್ಟದಿಂದನೇ ಬಂದಿರ್ತಾರೆ, ಎಲ್ಲರಿಗೂ ಪ್ರಾಬ್ಲಮ್ ಇರ್ತವೆ. ಈ ಕಂಪ್ನಿಗಳು ಈ ಥರ ಕಮಿಷನ್ ತಗೊಂಡಾಗ ಏನಾಗುತ್ತೆ, ರೈಡರ್ಗಳಿಗೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಅರ್ನಿಂಗ್ಸ್ ಆಗಲ್ಲ. ಅದಕ್ಕೋಸ್ಕರ ಇದ್ರ ಬಗ್ಗೆ ಒಂದು ವಿಡಿಯೋ ಸಪ್ರೇಟಾಗಿ ಮಾಡ್ತೀನಿ. ಸದ್ಯಕ್ಕೆ ಇವತ್ತೇನಿದೆ, ಒಂದು ರಾಜ್ಯ ಸರ್ಕಾರ ಒಂದು ಸ್ಟೇ ಆರ್ಡರ್ ತರ್ತೀವಿ ನಾವು ಈ ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡಲ್ಲ ಅಂತ. ಕೆಲವು ಆಟೋ ಸಂಘಟನೆಗಳು ಅಷ್ಟೇ ಸ್ಟ್ರೈಕ್ ಮಾಡ್ತೀವಿ, ಬೆಂಗಳೂರಲ್ಲಿ ಆಟೋ ರನ್ ಆಗಿ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಥರ ಇದು ಗಲಾಟೆ ತಿರುಗ್ಕೊಳುತ್ತೆ ಅಂತ ಗೊತ್ತಿಲ್ಲ. ಸದ್ಯಕ್ಕಂತೂ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬಂದಿರೋದು ಖುಷಿ ವಿಚಾರ ಅಂತ ಹೇಳ್ಕೊಬೋದು. ಬಟ್ ಇವರೆಲ್ಲ ಇವಾಗ ಏನೋ ಒಂದು ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಹೋರಾಡ್ತಾ ಇದ್ದಾರೆ. ಬಟ್ ಎಷ್ಟಲ್ಲಿವರೆಗೂ ಹೋರಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇದು ಡೈಲಿ ಕೆಲಸ ಸ್ಟಾಪ್ ಮಾಡಿ ಯಾರು ಓಡಾಡೋಕ್ಕಾಗಲ್ಲ, ಆಟೋದವರಾಗಿರ್ಬೋದು ಯಾರು ಆಗಿರ್ಬೋದು. ಒಂದು ಎರಡು ದಿನ ಸ್ಟಾರ್ಟಿಂಗಲ್ಲಿ ಹಂಗೆ ಆಡ್ತಾರೆ ಅಷ್ಟೇ. ಆಮೇಲೆ ಏನು ಮಾಡ್ತಾರೆ, ಅವ್ರಾಯ್ತು ಅವ್ರ ಕೆಲಸ ಆಗುತ್ತೆ ಸುಮ್ಮನೆ. ಯಾಕಂದ್ರೆ ಯಾರು ಸಪೋರ್ಟಿಗೆ ಬರೋಕೆ ಡೈಲಿ ಕೆಲಸ ಕಾರ್ಯ ಬಿಟ್ಟು ಯಾರೂ ಬರಲ್ಲ ಸಪೋರ್ಟ್ ಮಾಡೋಕ್ಕೆ. ಒಂದು ರಾಜ್ಯ ಸರ್ಕಾರ ಆಗಿರ್ಬೋದು, ಇಲ್ಲ ಆಟೋ ಡಿಪಾರ್ಟ್ಮೆಂಟು ಸಂಘಟನೆಗಳು ಯಾರೇ ಆಗಿರ್ಬೋದು, ಅವ್ರಿಗೂ ಅವರದೇ ಆದಂಥ ಕೆಲಸಗಳಿರ್ತವೆ. ಕೆಲಸ ಕಾರ್ಯ ಎಲ್ಲ ಬಿಟ್ಟು ಡೈಲಿ ಆಟೋಗಳಿಂದ ಸ್ಟ್ರೈಕ್ ಮಾಡ್ಕೊಂಡು ಆಟೋ ಸ್ಟಾಪ್ ಮಾಡ್ಕೊಂಡಿದ್ರೆ ಅವರ ಫ್ಯಾಮಿಲಿ ಎಲ್ಲ ಏನು ತಿನ್ಬೇಕು ಹೊಟ್ಟೆಗೆ ಹೇಳಿ? ಹಾಗಾಗಿ ಇದರಿಂದನೇ ಅವರು ಜೀವನ ಕಟ್ಕೊಂಡಿರೋದ್ರಿಂದವ ಒಂದು ಎರಡು ದಿನ ಸ್ಟ್ರೈಕ್ ಮಾಡ್ಬೋದು, ಬಟ್ ಇದನ್ನೇ ಪರ್ಮನೆಂಟಾಗಿ ಮಾಡೋಕ್ಕಾಗಲ್ಲ. ಇದಕ್ಕೇನಾದ್ರು ಒಂದು ಹೈಕೋರ್ಟ್ ಸುಪ್ರೀಂ ಕೋರ್ಟಿಂದ ಒಂದು ರೆಸ್ಪಾನ್ಸ್ ಮಾಡಿದ್ರೆ ಏನೋ ಮುಂದಿನ ದಿನಗಳಲ್ಲಿ ನೋಡ್ಬೇಕು ಏನಾಗುತ್ತೆ ಕೇಸ್ ಗೊತ್ತಿಲ್ಲ. ಬಟ್ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಪರ್ಮಿಷನ್ ಇದೆ ಬೈಕ್ ಟ್ಯಾಕ್ಸ್ಗೆ, ಬಟ್ ಸುಪ್ರೀಂ ಕೋರ್ಟಿಂದ ಇನ್ನೂ ಕೊಟ್ಟಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಇಲ್ಲಿಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka. Bye.